ಹೆಲೋ, ನಮಸ್ಕಾರ. Welcome back to Vishnu Shreya channel. ನಾನು SUMA ANNESH ನಾಯ್ಕ್. ಫ್ರೆಂಡ್ಸ್, ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗರ್ಭ ನಿಂತ ನಂತರ ಮಹಿಳೆಯರಲ್ಲಿ ಕಾಣಿಸುವಂತಹ ಬಿಳ್ಳೆ ಮುಟ್ಟು ಅಥವಾ ವೈಟ್ ಡಿಸ್ಚಾರ್ಜ್ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದರ ಜೊತೆಗೆ ovulation ಆದ ಎಷ್ಟು ದಿನದ ನಂತರ ಈ ರೀತಿಯ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ ಅಥವಾ ಗರ್ಭ ನಿಂತಿರುವ ಬಿಳಿ ಮುಟ್ಟು ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸವಿವರವಾಗಿ ತಿಳ್ಕೊಳ್ಳೋಣ. ಗರ್ಭಧಾರಣೆಗಾಗಿ ಪ್ರಯತ್ನ ಮಾಡ್ತಾ ಇರುವಂತಹ ದಂಪತಿಗಳು ಮಹಿಳೆಯರ ಗರ್ಭಕೋಶದ ಅಂಡಾಶಯದಲ್ಲಿ ovulation ಆಗುವಂತಹ ದಿನಗಳಲ್ಲಿ ನೀವು ದಾಂಪತ್ಯವನ್ನು ನಡೆಸಿದ್ರೆ ನಿಮ್ಮ ಅಂಡಾಣು ವೀರ್ಯಾಣುಗಳು ಹೆಲ್ದಿಯಾಗಿ ಇದ್ವು ಅಂತಂದರೆ ಅವುಗಳು ಸಕ್ಸಸ್ಫುಲ್ ಆಗಿ ಫರ್ಟಿಲೈಸ್ ಆಗ್ತವೆ ಅಥವಾ ಫಲೀಕರಣ ಆಗ್ತವೆ. ಆ ನಂತರ ಫಲೀಕರಣ ಆಗಿರುವಂತಹ ಅಂಡಾಣು ವೀರ್ಯಾಣುಗಳು ದಿನದ ದಿನದಿಂದ ದಿನಕ್ಕೆ ಸೆಲ್ ಡಿವಿಷನ್ ಆಗ್ತಾ ಹೋಗ್ತವೆ. ಆ ನಂತರ ಒಂದು ಝೈಗೋಟ್ ಆಗಿ ಅದು ರೂಪುಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಝೈಗೋಟ್ ಏನಿದೆ ಇದೊಂದು ಎಂಬ್ರಿಯೋ ಆಗಿ ಅಥವಾ ಒಂದು ಭ್ರೂಣವಾಗಿ ಆಕಾರವನ್ನು ಪಡ್ಕೊಳ್ಳುತ್ತೆ. ಆ ಭ್ರೂಣ ಬಂದು ಮಹಿಳೆಯರ ಗರ್ಭಕೋಶದ ಇನ್ನರ್ ಲೇಯರಲ್ಲಿ ಬಂದು ಇಂಪ್ಲಾಂಟ್ ಆಯಿತು ಅಂತಂದರೆ ಆ ಮಹಿಳೆಯ ಗರ್ಭ ನಿಲ್ಲುತ್ತೆ. ಆ ನಂತರ ಆ ಮಹಿಳೆಯ ದೇಹದಲ್ಲಿ ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಿರುವಂಥ ಹಾರ್ಮೋನ್ಗಳು ಬಿಡುಗಡೆ ಆಗ್ತವೆ. ಸೊ ಈ ಹಾರ್ಮೋನ್ಗಳು ಜಾಸ್ತಿ ಬಿಡುಗಡೆ ಆದಂತೆ ನ್ಯಾಚುರಲ್ ಆಗಿ ಆ ಮಹಿಳೆಯ ದೇಹದಲ್ಲಿ ಕೆಲವೊಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಈ ಸಿಂಪ್ಟಮ್ಸ್ಗಳಲ್ಲಿ ಮುಖ್ಯವಾಗಿ ಮಹಿಳೆಯರ ಬಿಳಿ ಮುಟ್ಟಿನಲ್ಲಿ ಆಗುವಂತಹ ಬದಲಾವಣೆಗಳಿಂದಲೇ ನೀವು ತಿಳ್ಕೊಬೋದು ಈ ಸಲ ನೀವು ಕನ್ಸೀವ್ ಆಗಿದ್ದೀರೋ ಇಲ್ವೋ ಅಂತ. ಸೊ ಈ ಲಕ್ಷಣಗಳು ಯಾವ ಸಮಯದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಕೆಲವು ಮಹಿಳೆಯರಿಗೆ ಬೇಗನೆ ಕಾಣಿಸ್ಕೊಳ್ಳುತ್ತೆ, ಇನ್ನು ಕೆಲವರಿಗೆ ತಡವಾಗಿ ಕಾಣಿಸ್ಕೊಳ್ಳುತ್ತೆ. It's completely depend upon body type ಅಂತ ಕೂಡ ಹೇಳ್ಬೋದು. ಸೊ ಕೆಲವರಿಗೆ ಪೀರಿಯಡ್ ಮಿಸ್ ಆಗೋಕ್ಕೂ ಮುಂಚೆ ಕಾಣಿಸ್ಕೊಂಡ್ರೆ ಇನ್ನು ಕೆಲವರಿಗೆ ಪೀರಿಯಡ್ ಮಿಸ್ ಆದ ನಂತರದ ದಿನಗಳಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ನನ್ನಲ್ಲಿ ಈ ಒಂದು ವೈಟ್ ಡಿಸ್ಚಾರ್ಜ್ ಬೇಗನೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಬೇಡ. ಇನ್ನು ಸ್ನೇಹಿತರೆ, ಮುಟ್ಟು ಮಿಸ್ ಆದ ನಂತರ ಅಥವಾ ಮುಟ್ಟು ಬರುವ ಮುಂಚೆ ಕಾಣಿಸುವಂತಹ ಗರ್ಭಧಾರಣೆಯ ಬಿಳಿ ಮುಟ್ಟು ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಒಬ್ಬ ಮಹಿಳೆಗೆ ನಾರ್ಮಲ್ ಆಗಿ ಪ್ರತಿದಿನ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ವೈಟ್ ಡಿಸ್ಚಾರ್ಜ್ ಆಗಲೇಬೇಕು. ಹಾಗೆ ಇದು ಹೆಲ್ದಿ ಅಂತ ಕೂಡ ಹೇಳ್ಬೋದು. ಸೊ ಈ ಒಂದು ವೈಟ್ ಡಿಸ್ಚಾರ್ಜ್ನ ಕೆಲಸ ಏನು ಅಂತಂದರೆ ನಿಮ್ಮ ಗರ್ಭಕೋಶಕ್ಕೆ ಯಾವುದೇ ರೀತಿಯ ಇನ್ಫೆಕ್ಷನ್ ಅಟ್ಯಾಕ್ ಮಾಡದೇ ಇರೋ ಥರ ನಿಮ್ಮ ಗರ್ಭಕೋಶವನ್ನು ಈ ಒಂದು ವೈಟ್ ಡಿಸ್ಚಾರ್ಜ್ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಹೆಲ್ದಿಯಾಗಿರುವಂತಹ ಪ್ರತಿ ಮಹಿಳೆಯರಲ್ಲಿ ಈ ಒಂದು ವೈಟ್ ಡಿಸ್ಚಾರ್ಜ್ ಪ್ರತಿದಿನ ಆಗ್ತಾನೆ ಇರುತ್ತೆ. ಹಾಗೆಯೇ ಈ ವೈಟ್ ಡಿಸ್ಚಾರ್ಜ್ ಪ್ರತಿ ತಿಂಗಳು ಎರಡು ಸಲ ಆಗುತ್ತೆ ಅಂತ ಹೇಳ್ಬೋದು. ಯಾವಾಗ ಅಂತಂದರೆ ಒಂದು ಟೈಮ್ ovulation ಸಮಯದಲ್ಲಿ. ಅಂದರೆ ಈ ovulation ಸಮಯ ಯಾವಾಗ ಬರುತ್ತೆ ಅಂತಂದರೆ ತಿಂಗಳ ಮಧ್ಯದಲ್ಲಿ ನೀವು ಪೀರಿಯಡ್ಸ್ ಆದ ಹತ್ತು ದಿನವನ್ನು ಬಿಟ್ಟು ಮುಂದೆ ಬರುವಂತಹ ಹತ್ತು ದಿನ ಏನಿದೆ ಈ ದಿನಗಳಲ್ಲಿ ಈ ಒಂದು ಓವ್ಯುಲೇಷನ್ನ ವೈಟ್ ಡಿಸ್ಚಾರ್ಜ್ ನಿಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನು ನೋಡಿ ನೀವು ತಿಳ್ಕೊಬೋದು ಈ ದಿನ ನಿಮ್ಮ ovulation ಆಗ್ತಾ ಇದೆ, ಹಾಗಾಗಿ ಈ ದಿನ ನೀವು ದಾಂಪತ್ಯವನ್ನು ನಡೆಸಬೇಕು ಪ್ರೆಗ್ನೆನ್ಸಿಗಾಗಿ ಅಂತ.
ಹಾಗೇನೆ ಈ ಒಂದು ವೈಟ್ ಡಿಸ್ಚಾರ್ಜ್ ನೋಡೋದಕ್ಕೆ ಯಾವ ರೀತಿಯಾಗಿರುತ್ತೆ ಅಂತಂದರೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಅಂದರೆ ಈ ಕಡೆಯಿಂದ ನೋಡಿದರೆ ಆ ಕಡೆ ಇರುವಂತಹ ವಸ್ತುಗಳು ಕಾಣಿಸ್ಕೊಳ್ಳುತ್ತೆ, ಆ ರೀತಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಹಾಗೇನೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ಈ ವೈಟ್ ಡಿಸ್ಚಾರ್ಜನ್ನು ನೀವು ಎರಡು ಬೆರಳುಗಳ ಮಧ್ಯೆ ಇಟ್ಕೊಂಡು ಸ್ಟ್ರೆಚ್ ಮಾಡಿದರೆ ಸ್ಟ್ರೆಚಬಲ್ ಆಗಿರುತ್ತೆ. ಟೋಟಲಿ ಹೇಳೋದಾದರೆ ಎಗ್ ವೈಟ್ ಇರುತ್ತಲ್ಲ, ಸೊ ಈ ರೀತಿಯಾಗಿರುತ್ತೆ. ಸೊ ಇದರಿಂದನೇ ನೀವು ತಿಳ್ಕೊಬೋದು ಇದು ಓವ್ಯುಲೇಷನ್ನ ವೈಟ್ ಡಿಸ್ಚಾರ್ಜ್ ಅಂತ. ನೆಕ್ಸ್ಟ್, ಪ್ರೆಗ್ನೆನ್ಸಿಂದ ಬರುವಂತಹ ಬಿಳಿ ಮುಟ್ಟು ನೋಡೋದಕ್ಕೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಕಾಮನ್ ಆಗಿ ಈ ಬಿಳಿ ಮುಟ್ಟು ನೋಡೋದಕ್ಕೆ ಯೆಲ್ಲೋಯಿಶ್ ಕಲರಲ್ಲಿ ಇರುತ್ತೆ. ಅಂತಂದರೆ ಯೆಲ್ಲೋ ಹಾಗೇನೆ ವೈಟ್ ಮಿಕ್ಸ್ ಆದಾಗ ಯಾವ ಒಂದು ಕಲರ್ ಕಾಣಿಸ್ಕೊಳ್ಳುತ್ತೋ ಆ ಕಲರಲ್ಲಿ ಈ ಒಂದು ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಹಾಗೇನೆ ಇನ್ನು ಕೆಲವರಿಗೆ ಈ ವೈಟ್ ಡಿಸ್ಚಾರ್ಜ್ ನೋಡೋದಕ್ಕೆ ನೀರು ನೀರು ಥರ ಇರುತ್ತೆ. ಅಂತಂದರೆ ಈಗ ನೀವು ನೀರನ್ನು ಕೈಯಲ್ಲಿ ಮುಟ್ಟು ನೋಡಿದಾಗ ಯಾವ ರೀತಿ ಕಾಣಿಸ್ಕೊಳ್ಳುತ್ತೋ ಆ ರೀತಿಯಾಗಿರುವಂತಹ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಪ್ಯಾಂಟಿ ಪದೇ ಪದೇ ಒದ್ದೆ ಆಗ್ತಾ ಇರುತ್ತೆ. ಅಲ್ಲಪ್ಪ, ನನಗೀಗ ನನ್ನ ಪೀರಿಯಡ್ಸು ಇಲ್ಲ, ಓವ್ಯುಲೇಷನು ಇಲ್ಲ, ಆದ್ರೂ ಈ ರೀತಿ ಯಾಕೆ ನನ್ನ ಪ್ಯಾಂಟಿ ಒದ್ದೆ ಆಗ್ತಾ ಇದೆ, ಪದೇ ಪದೇ ವೆಟ್ ಆಗ್ತಾ ಇದೆ, ಈ ರೀತಿ ಯಾಕೆ ನಂಗೆ ಆಗ್ತಿದೆ ಅಂತ ಹೇಳಿ ನಿಮಗೆ ಅನ್ನಿಸ್ಬೋದು. ಸೊ ಈ ರೀತಿ ಆದರೆ ಇನ್ನು ಕೆಲವರಿಗೆ ವೈಟ್ ಹಾಗೇನೆ ಬ್ರೌನ್ ಮಿಕ್ಸ್ ಆಗಿರುವಂತಹ ವೈಟ್ ಡಿಸ್ಚಾರ್ಜ್ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಕಲರ್ ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ನಿಮ್ಮಲ್ಲಿ ಇಂಪ್ಲಾಂಟೇಷನ್ ಆಗಿರುವ ಕಾರಣದಿಂದ ಕೂಡ ಈ ರೀತಿಯ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಬಹುದು. ಹಾಗೇನೆ ಇನ್ನು ಕೆಲವರಿಗೆ ಕ್ರೀಮಿ ವೈಟ್ ಥಿಕ್ ಮ್ಯೂಕಸ್ ಇರುವಂತಹ ವೈಟ್ ಡಿಸ್ಚಾರ್ಜ್ ಕೂಡ ಕಾಣಿಸ್ಕೋಬಹುದು. ಸೊ ಈ ಒಂದು ವೈಟ್ ಡಿಸ್ಚಾರ್ಜ್ ನಿಮ್ಮಲ್ಲಿ ಆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಅಕ್ಯುರೇಟ್ ಆಗ್ಬೋದು. ನಿಮ್ಮ ಗರ್ಭ ನಿಂತಿದೆ ಅಥವಾ ನೀವು ಕನ್ಸೀವ್ ಆಗಿದ್ದೀರಾ, ಈ ರೀ ಹೀಗಾಗಿ ಈ ರೀತಿಯ ಒಂದು ಬಿಳೆ ಮುಟ್ಟು ನಿಮ್ಮಲ್ಲಿ ಕಾಣಿಸ್ತಾ ಇದೆ ಅಂತ. ನೆಕ್ಸ್ಟ್, ಈ ಒಂದು ಬಿಳೆ ಮುಟ್ಟು ಅಂದರೆ ಗರ್ಭ ನಿಂತಿರುವ ಬಿಳೆ ಮುಟ್ಟು ಯಾವ ದಿನಗಳಲ್ಲಿ ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಮೋಸ್ಟ್ ಕಾಮನ್ ಆಗಿ ಮಹಿಳೆಯರ ಓವ್ಯುಲೇಷನ್ ಆಗಿ ಎಂಟು ಅಥವಾ ಹತ್ತು ದಿನದ ನಂತರ ಈ ಒಂದು ಬಿಳೆ ಮುಟ್ಟು ಕಾಣಿಸ್ಕೊಳ್ಳುತ್ತೆ. ಅಂದರೆ ಕೆಲವರಿಗೆ ಪೀರಿಯಡ್ಸ್ ಬರೋಕ್ಕೂ ಮುಂಚೆ ಕಾಣಿಸ್ಕೊಂಡ್ರೆ ಇನ್ನು ಕೆಲವರಿಗೆ ಪೀರಿಯಡ್ಸ್ ಆದ ನಂತರ ಕಾಣಿಸ್ಕೊಳ್ಳುತ್ತೆ, ಯೆಲ್ಲೋಯಿಶ್ ಕಲರಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇನ್ನು ಕೆಲವರಿಗೆ ವೈಟ್ ಕ್ರೀಮಿ ತಿಕ್ಕಿರುವಂಥ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇನ್ನು ಕೆಲವರಿಗೆ ವೈಟ್ ನೀರು ನೀರು ಥರ ಇರುವಂತಹ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಸೊ ಇದರಿಂದನೇ ನೀವು ತಿಳ್ಕೊಬೋದು ನೀವು ಪ್ರೆಗ್ನೆಂಟ್ ಆಗಿದ್ದೀರೋ ಇಲ್ವೋ ಅಂತ. ಇದರ ಜೊತೆಗೆ ನಿಮಗೆ ಪೀರಿಯಡ್ ಟೈಮಲ್ಲಿ ಆಗುವಂತಹ ಹೊಟ್ಟೆ ನೋವು ಏನಿದೆ, ಸೊ ಆ ರೀತಿ ಹೊಟ್ಟೆ ನೋವಿರುತ್ತೆ, ಕಾಲ್ಗಳಲ್ಲಿ ಸೆಳೆತ ಇರುತ್ತೆ. ಹಾಗೆಯೇ ಪೀರಿಯಡ್ ಟೈಮಲ್ಲಿ ಆಗುವಂತಹ ಸೊಂಟ ನೋವೇನಿದೆ, ಸೊ ಅದೇ ರೀತಿಯ ಸೊಂಟ ನೋವು ಕೂಡ ನಿಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದರಿಂದನೇ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಶೋರ್ ಮಾಡಿಕೊಂಡು ನೀವು ಪ್ರೆಗ್ನೆಂಟ್ ಆಗಿದ್ದೀರೋ ಇಲ್ವೋ ಅಂತ ಹೇಳಿ ತಿಳ್ಕೊಬೋದು.